ಇದು ಸಿಂಗಾಪುರ ಮೂಲಸೌಕರ್ಯ ಮತ್ತು ತಂತ್ರಜ್ಞಾನವು ಇಡೀ ಜಗತ್ತಿಗೆ ಮಾದರಿಯಾಗಿರುವ ವಿಶ್ವದ ನಾಲ್ಕನೇ ಶ್ರೀಮಂತ ದೇಶ. ಆಗ್ನೇಯ ಏಷ್ಯಾದ ಅತಿದೊಡ್ಡ ಹಣಕಾಸು ಕೇಂದ್ರ ಮತ್ತು ವಿಶ್ವದ ಅತ್ಯಂತ ಕಡಿಮೆ ಭ್ರಷ್ಟಾಚಾರದ ದೇಶ. ಸಿಂಗಾಪುರದ ಜನರನ್ನು ಇಡೀ ವಿಶ್ವದಲ್ಲೇ ಅತ್ಯಂತ ವಿದ್ಯಾವಂತ, ಆರೋಗ್ಯಕರ ಮತ್ತು ಉತ್ಪಾದಕ ಎಂದು ಪರಿಗಣಿಸಲಾಗಿದೆ. ಆದರೆ ನಾವು ಇಂದಿನಿಂದ ಕೆಲವು ವರ್ಷಗಳ ಹಿಂದೆ ಹೋದರೆ, 1965ರಲ್ಲಿ ಮಲೇಷ್ಯಾ ಸಿಂಗಾಪುರವನ್ನು ತನ್ನಿಂದ ಬೇರ್ಪಡಿಸಿದಾಗ ಆ ಸಮಯದಲ್ಲಿ ಸಿಂಗಾಪುರದ 80% ಜನಸಂಖ್ಯೆಯು ನಿರ್ಗತಿಕ ಬಡತನಕ್ಕೆ ಬಲಿಯಾಗಿತ್ತು. ಸುಮಾರು 70% ಜನರು ಬಡ ವಸಾಹತುಗಳಲ್ಲಿ ವಾಸಿಸುತ್ತಿದ್ದರು. ಅಫೀಮು ವ್ಯಸನವು ಸಾಮಾನ್ಯವಾಗಿತ್ತು ಮತ್ತು ನಿರುದ್ಯೋಗವು ತುಂಬಾ ಹೆಚ್ಚಾಗಿತ್ತು. ಜನರು ಕೆಲವು ಹಣಕ್ಕಾಗಿ ಪರಸ್ಪರ ಕೊಲ್ಲಲು ಸಿದ್ಧರಾಗಿದ್ದರು. ಮತ್ತು ಈ ಬಡತನ, ಹಿಂಸೆ ಮತ್ತು ಭ್ರಷ್ಟಾಚಾರವು ಈಗ ಸಿಂಗಾಪುರದ ಹಣೆಬರಹ ಎಂದು ತೋರುತ್ತದೆ. ಹಾಗಾದರೆ ಇಷ್ಟು ದೊಡ್ಡ ಬದಲಾವಣೆ ಹೇಗೆ ಬಂತು? ಈ ಸಣ್ಣ ದ್ವೀಪವು ಇಂದು ಹೇಗೆ ಶ್ರೀಮಂತವಾಯಿತು ಮತ್ತು ವಿಶ್ವದ ವಾಸಿಸಲು ಸುರಕ್ಷಿತ ದೇಶವಾಯಿತು? ಈ ವಿಡಿಯೋದಲ್ಲಿ ನಾವು ಸಿಂಗಾಪುರದ ರೂಪಾಂತರದ ಕಥೆಯನ್ನು ಕೇಳಲಿದ್ದೇವೆ. ಒಬ್ಬ ವ್ಯಕ್ತಿ ಇಡೀ ದೇಶದ ಭವಿಷ್ಯವನ್ನು ಹೇಗೆ ಬದಲಾಯಿಸಿದನು ಎಂಬುದು ನಿಜವಾಯಿತು. 19ನೇ ಶತಮಾನದಲ್ಲಿ ತನ್ನದೇ ಆದ ಸೈನ್ಯವನ್ನು ಹೊಂದಿದ್ದ ಮತ್ತು ವಿಶ್ವದ ಜನಸಂಖ್ಯೆಯ 20% ಜನರು ಅದರ ಭೂಮಿಯಲ್ಲಿ ವಾಸಿಸುತ್ತಿದ್ದ ಒಂದು ಅತ್ಯಂತ ಶಕ್ತಿಶಾಲಿ ಕಂಪನಿ ಇತ್ತು. ಕಂಪನಿಯ ಹೆಸರು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ. ಈ ಕಂಪನಿಯು ಸಮುದ್ರದ ಮೂಲಕ ಇಡೀ ಪ್ರಪಂಚದೊಂದಿಗೆ ವ್ಯಾಪಾರ ಮಾಡುತ್ತಿತ್ತು ಮತ್ತು ಇಲ್ಲಿಂದ ಅದು ತನ್ನ ಎಲ್ಲಾ ಲಾಭಗಳನ್ನು ಗಳಿಸುತ್ತಿತ್ತು. ಇಡೀ ಭಾರತವನ್ನು ವಶಪಡಿಸಿಕೊಂಡಿದ್ದ ಅದೇ ಈಸ್ಟ್ ಇಂಡಿಯಾ ಕಂಪನಿ ಇದು. ಸರಿ, ಆ ಕಾಲದಲ್ಲಿ ಈ ಕಂಪನಿಯ ಅತ್ಯಂತ ಲಾಭದಾಯಕ ಟೇಬಲ್ ಲಿಕ್ಕರ್ ಚೀನಿ ಚಹಾ ಆಗಿತ್ತು. ಈ ಚಹಾವನ್ನು ಖರೀದಿಸಲು ಕಂಪನಿಯು ಬಹಳಷ್ಟು ಅಫೀಮು ಮಾರಾಟ ಮಾಡಬೇಕಾಗಿತ್ತು. ಅದು ಉತ್ತರ ಭಾರತದಲ್ಲಿ ಬೆಳೆಯುವ ಅಫೀಮ್. ಈ ಕಂಪನಿಯ ಎಲ್ಲಾ ವ್ಯಾಪಾರವು ಮಲಕ್ ಜಲಸಂಧಿ ಎಂದು ಕರೆಯಲ್ಪಡುವ ಈ ಸಣ್ಣ ಸ್ಥಳದ ಮೂಲಕ ಹಾದುಹೋಗುತ್ತಿತ್ತು. ನಾವು ಈಗಾಗಲೇ ಈ ಸಣ್ಣ ಭಾಗದ ಬಗ್ಗೆ ವಿಡಿಯೋವನ್ನು ಮಾಡಿದ್ದೇವೆ. ಆದ್ದರಿಂದ ಕೆಲವೇ ವರ್ಷಗಳಲ್ಲಿ ಈ ಕಾರಿಡಾರ್ ಈ ಕಂಪನಿಗೆ ಅತ್ಯಂತ ಲಾಭದಾಯಕ ಮಾರ್ಗವಾಯಿತು. ಇದರಿಂದ ಅದರ ಆದಾಯದ 50%ರಷ್ಟು ಬರಲು ಪ್ರಾರಂಭಿಸಿತು. ಆದರೆ ಈ ಸಂಪೂರ್ಣ ಮಾರ್ಗವನ್ನು ಸುರಕ್ಷಿತವಾಗಿಸಲು ಈ ಕಂಪನಿಗೆ ತನ್ನದೇ ಆದ ಸಮುದ್ರ ಬಂದರು ಇರುವುದು ಬಹಳ ಮುಖ್ಯವಾಗಿತ್ತು. ಈಸ್ಟ್ ಇಂಡಿಯಾ ಕಂಪನಿಯ ಈ ಉದ್ದೇಶವನ್ನು ಪೂರೈಸಲು ಸರ್ ಥಾಮಸ್ ರೈಫಲ್ಸ್ ಒಂದು ಸಣ್ಣ ದ್ವೀಪದಲ್ಲಿ ನ್ಯಾಯಾಲಯವನ್ನು ನಿರ್ಮಿಸಿತು. ಅದು ನಂತರ ಜಗತ್ತಿಗೆ ಸಿಂಗಾಪುರ ಎಂದು ಹೆಸರಾಯಿತು. ಮತ್ತೊಂದು ಉತ್ತಮ ಕೆಲಸವೆಂದರೆ ಬಂದರನ್ನು ಉಚಿತ ಬಂದರನ್ನಾಗಿ ಮಾಡಲಾಯಿತು. ಅಂದರೆ ಇಲ್ಲಿ ಯಾವುದೇ ರೀತಿಯ ತೆರಿಗೆ ಇರಲಿಲ್ಲ. ಅದರ ಉತ್ತಮ ಸ್ಥಳ ಮತ್ತು ತೆರಿಗೆ ಮುಕ್ತ ನೀತಿಯಿಂದಾಗಿ ಈ ಬಂದರು ಶೀಘ್ರದಲ್ಲೇ ಪ್ರಪಂಚದ ಎಲ್ಲಾ ವ್ಯಾಪಾರಿಗಳ ಕಣ್ಣಿಗೆ ಬಿದ್ದಿತು. ಈಗ ಸಾವಿರಾರು ಹಡಗುಗಳು ಇಲ್ಲಿಗೆ ನಿರಂತರವಾಗಿ ಬರಲು ಪ್ರಾರಂಭಿಸಿದವು ಮತ್ತು ಚೀನಾದಿಂದ ಭಾರತ ಮತ್ತು ಯುರೋಪಿಗೆ ಎಲ್ಲಾ ಸಮುದ್ರ ಹಡಗುಗಳು ಈ ಬಂದರಿನ ಮೂಲಕ ಹಾದುಹೋಗಲು ಪ್ರಾರಂಭಿಸಿದವು.
1867ರಲ್ಲಿ ಈ ಬಂದರಿಗೆ ಐರ್ಲೆಂಡ್ ಹೆಸರಿಡಲಾಯಿತು. ಬ್ರಿಟಿಷ್ ವಸಾಹತು ನೆಲೆಗೊಂಡಿತು ಮತ್ತು ಜಗತ್ತಿನಲ್ಲಿ ಈ ಸಣ್ಣ ದ್ವೀಪದ ಪ್ರಾಮುಖ್ಯತೆ ಹೆಚ್ಚುತ್ತಲೇ ಇತ್ತು. ಆದರೆ ಮತ್ತೊಂದೆಡೆ ಜನಸಂಖ್ಯೆಯ ಮೇಲಿನ ನಿಯಂತ್ರಣದ ಕೊರತೆಯಿಂದಾಗಿ ಸಿಂಗಾಪುರವು ಅಫೀಮು, ವೇಶ್ಯಾವಾಟಿಕೆ ಮತ್ತು ದರೋಡೆಯ ಕೇಂದ್ರವಾಯಿತು. ಏತನ್ಮಧ್ಯೆ 1941ರಲ್ಲಿ ಎರಡನೇ ಮಹಾಯುದ್ಧದ ಸಮಯದಲ್ಲಿ ಜಪಾನ್ ಸಿಂಗಾಪುರದ ಮೇಲೆ ದಾಳಿ ಮಾಡಿತು ಮತ್ತು 1945ರ ಹೊತ್ತಿಗೆ ಆಗ್ನೇಯ ಏಷ್ಯಾದ ಜೀವನವು ಹಾಳಾಗಿತ್ತು. ಈ ಎಲ್ಲದರಲ್ಲೂ ಬ್ರಿಟನ್ ಸಿಂಗಾಪುರಕ್ಕೆ ಹೆಚ್ಚು ಸಹಾಯ ಮಾಡಲಿಲ್ಲ ಮತ್ತು ಇದರ ಪರಿಣಾಮವಾಗಿ ಸ್ಥಳೀಯರಲ್ಲಿ ಬ್ರಿಟನ್ ವಿರುದ್ಧ ದ್ವೇಷ ಬೆಳೆಯಿತು. ಈ ಸಮಯದಲ್ಲಿ ಸಿಂಗಾಪುರದ ಭವಿಷ್ಯವನ್ನು ಬದಲಾಯಿಸುವ ವ್ಯಕ್ತಿಯೊಬ್ಬ, ಅವರ ಹೆಸರು Lee Kuan Yew Lee.
ಹೊರಹೊಮ್ಮಿದರು.
ಅವರು ವೃತ್ತಿಯಲ್ಲಿ ವಕೀಲರಾಗಿದ್ದರು. ಅವರು 1955ರಲ್ಲಿ ಪೀಪಲ್ಸ್ ಆಕ್ಷನ್ ಪಾರ್ಟಿ ಎಂಬ ರಾಜಕೀಯ ಪಕ್ಷವನ್ನು ರಚಿಸಿದರು ಮತ್ತು ಆ ವರ್ಷ ನಡೆದ ಸ್ಥಳೀಯ ಚುನಾವಣೆಗಳಲ್ಲಿ ಕೆಲವು ಸ್ಥಾನಗಳನ್ನು ಪಡೆದರು. ಆದರೆ ಶೀಘ್ರದಲ್ಲೇ ಅವರು ಅಧಿಕಾರವನ್ನು ಕಳೆದುಕೊಂಡರು. ಅವರು ಬಹಳ ಪ್ರಸಿದ್ಧರಾದರು ಮತ್ತು ನಂತರ 1950ರಲ್ಲಿ ಅವರು ಮಹಿಳಾ ಪ್ರಧಾನಿಯೂ ಆದರು. ಆ ಸಮಯದಲ್ಲಿ ಮಲೇಷ್ಯಾ ಮತ್ತು ಸಿಂಗಾಪುರ ಒಂದೇ ದೇಶವಾಗಿತ್ತು. ಅದನ್ನು ಮಲಯ ಎಂದು ಕರೆಯಲಾಯಿತು. ಲೀ ಪ್ರಧಾನಿಯಾದ ಕೇವಲ 3 ವರ್ಷಗಳ ನಂತರ ಮಲೇಷ್ಯಾ ಸಿಂಗಾಪುರದಿಂದ ಬೇರ್ಪಟ್ಟಿತು. ಈ ಪ್ರತ್ಯೇಕತೆಗೆ ಕಾರಣವೆಂದರೆ 1947ರಲ್ಲಿ ಉಪಖಂಡವು ವಿಭಜನೆಯಾದ ಅದೇ ಜನಾಂಗೀಯ ಮತ್ತು ಧಾರ್ಮಿಕ ಆಧಾರದ ಮೇಲೆ. ಈ ವಿಭಜನೆಯ ನಂತರ ಲೀ ಅವರ ಕಷ್ಟಗಳು ಬಹಳಷ್ಟು ಹೆಚ್ಚಾದವು. ಅವರ ಮುಂದೆ ಯಾವುದೇ ಗುರುತಿಲ್ಲದ, ಬಡತನದಲ್ಲಿ ಮುಳುಗಿದ್ದ, ಮಾಡಲು ಏನೂ ಇಲ್ಲದ, ಶಿಕ್ಷಣವಿಲ್ಲದ ಮತ್ತು ವಾಸಿಸಲು ಮನೆ ಇಲ್ಲದ ಸಮುದಾಯವಿತ್ತು. ಲೀ ತನ್ನ ಸಮುದಾಯವನ್ನು ಈ ಸಂಕಷ್ಟದಿಂದ ಹೊರತರಲು ಯಾವುದೇ ಮಟ್ಟಕ್ಕೆ ಹೋಗಲು ಸಿದ್ಧರಾಗಿದ್ದರು. ಇದಕ್ಕಾಗಿ ಅವರು ಎಷ್ಟೇ ಬಲಪ್ರಯೋಗ ಮಾಡಬೇಕಾಗಿದ್ದರೂ ಸಹ. ಮೊದಲನೆಯದಾಗಿ, ಸಾಮಾಜಿಕ ಅಶಾಂತಿ, ಪ್ರತಿಭಟನೆ ಮತ್ತು ಹಿಂಸಾಚಾರವನ್ನು ಕೊನೆಗೊಳಿಸಲು ಲೀ ಸರ್ಕಾರವು ಮುಕ್ತ ಭಾಷಣವನ್ನು ನಿಷೇಧಿಸಿತು ಮತ್ತು ಮಾದಕ ದ್ರವ್ಯ ಸೇವಿಸಿದವರಿಗೆ ಭಯಾನಕ ಶಿಕ್ಷೆಗಳನ್ನು ವಿಧಿಸಲಾಯಿತು. ಸರ್ಕಾರದ ವಿರುದ್ಧ ಮಾತನಾಡಿದ ಯಾರ ಮೇಲೂ ಪ್ರಕರಣ ದಾಖಲಿಸಲಾಯಿತು. ಚೂಯಿಂಗ್ ಗಮ್ ಎಸೆದ ಜನರನ್ನು ಸಹ ಸಾರ್ವಜನಿಕವಾಗಿ ಶಿಕ್ಷಿಸಲಾಯಿತು. ಇದು ತುಂಬಾ ಕಠಿಣವಾಗಿ ಕಂಡಿತು, ಆದರೆ ಆಶ್ಚರ್ಯಕರವಾಗಿ ಇದೆಲ್ಲವೂ ಅದ್ಭುತ ಫಲಿತಾಂಶಗಳನ್ನು ನೀಡಲು ಪ್ರಾರಂಭಿಸಿತು. ರಾಜಕೀಯ ಮತ್ತು ಜನಾಂಗೀಯ ಉದ್ವಿಗ್ನತೆಗಳು ಕಡಿಮೆಯಾಗಲು ಪ್ರಾರಂಭಿಸಿದವು. ಜನರು ಸಮೃದ್ಧಿ ಪಡೆಯುವವರೆಗೆ ಅವರು ಯಾವುದರ ಬಗ್ಗೆಯೂ ಕಾಳಜಿ ವಹಿಸುವುದಿಲ್ಲ ಎಂಬ ಆಲೋಚನೆ ಇತ್ತು. ಆದರೆ ಇದು ಕೇವಲ ಆರಂಭವಾಗಿತ್ತು. ಆ ಸಮಯದಲ್ಲಿ ಸಿಂಗಾಪುರದ ಅತಿದೊಡ್ಡ ಆರ್ಥಿಕ ಸಮಸ್ಯೆ ವಸತಿ, ಅಂದರೆ ವಾಸಿಸಲು ಮನೆಗಳ ಕೊರತೆ. ಸಿಂಗಾಪುರದ 70% ಜನರು ಕೊಳೆಗೇರಿಗಳಲ್ಲಿ ವಾಸಿಸುತ್ತಿದ್ದರು. ಸರ್ಕಾರವು ವಿವಾದಾತ್ಮಕ ಕಾನೂನನ್ನು ಜಾರಿಗೆ ತಂದಿತು. ಅದರ ಪ್ರಕಾರ ಸರ್ಕಾರವು ಯಾವುದೇ ಭೂಮಿಯನ್ನು ಅಗ್ಗದ ಬೆಲೆಗೆ ಖರೀದಿಸಬಹುದು. ಈ ಅಗ್ಗದ ಭೂಮಿಯನ್ನು ಖರೀದಿಸುವ ಮೂಲಕ ಸರ್ಕಾರವು ಅಗ್ಗದ ಮನೆಗಳನ್ನು ನಿರ್ಮಿಸಲು ಪ್ರಾರಂಭಿಸಿತು. ಜನರು ಈ ಅಗ್ಗದ ಮನೆಗಳನ್ನು ಖರೀದಿಸಲು ಪ್ರಾರಂಭಿಸಿದರು.
ಇದಕ್ಕಾಗಿ ಪ್ರತಿಯೊಬ್ಬರ ಸಂಬಳದ 25% ಅನ್ನು ಕಡಿತಗೊಳಿಸಿ ಕೇಂದ್ರ ಭವಿಷ್ಯ ನಿಧಿಗೆ ಜಮಾ ಮಾಡುವ ಮತ್ತು 25% ಅನ್ನು ಸರ್ಕಾರವು ತನ್ನ ಜೇಬಿನಿಂದ ನೀಡುವ ನಿಯಮವನ್ನು ಜಾರಿಗೆ ತರಲಾಯಿತು ಮತ್ತು ಈ ರೀತಿಯಾಗಿ ಪ್ರತಿಯೊಬ್ಬ ವ್ಯಕ್ತಿಯ ಈ 50% ಉಳಿತಾಯವು ಸಂಗ್ರಹವಾಯಿತು ಮತ್ತು ಜನರು ಕಡಿಮೆ ಸಮಯದಲ್ಲಿ ಮನೆಗಳನ್ನು ಖರೀದಿಸಲು ಪ್ರಾರಂಭಿಸಿದರು. ಇಂದು 80% ಜನರು ಸಿಂಗಾಪುರದಲ್ಲಿ ವಾಸಿಸುತ್ತಿದ್ದಾರೆ. ವಸತಿ ನಂತರ ಎರಡನೇ ದೊಡ್ಡ ಸಮಸ್ಯೆಯನ್ನು ಸರ್ಕಾರ ಸೃಷ್ಟಿಸಿತು: ಉದ್ಯೋಗಗಳು. ಸಿಂಗಾಪುರವು ಯಾವುದೇ ನೈಸರ್ಗಿಕ ಸಂಪನ್ಮೂಲಗಳನ್ನು ಅಥವಾ ಯಾವುದೇ ನೆರೆಯ ದೇಶದೊಂದಿಗೆ ವ್ಯಾಪಾರ ಮಾಡಲಿಲ್ಲ. ಉದ್ಯೋಗಗಳನ್ನು ಸೃಷ್ಟಿಸುವ ಏಕೈಕ ಮಾರ್ಗವೆಂದರೆ ತಕ್ಷಣವೇ ಹೊರಗಿನಿಂದ ಹೂಡಿಕೆಯನ್ನು ತರುವುದು ಎಂದು ಲೀ ಅರ್ಥ ಮಾಡಿಕೊಳ್ಳಲು ಬಯಸಿದ್ದರು. ಇದರ ದೃಷ್ಟಿಯಿಂದ ಟ್ಯಾಕ್ಸಿಗಳನ್ನು ಕಡಿಮೆ ಮಾಡಲಾಯಿತು ಮತ್ತು ನಿಯಮಗಳನ್ನು ಬಹುತೇಕ ರದ್ದುಪಡಿಸಲಾಯಿತು. ಆದರೆ ಸಿಂಗಾಪುರ್ ಸರ್ಕಾರವು ಯಾವುದೇ ಕಂಪನಿ ಹೊರಗಿನಿಂದ ಬರುವ ಮೊದಲು 10 ವರ್ಷಗಳವರೆಗೆ ಯಾವುದೇ ತೆರಿಗೆಯನ್ನು ವಿಧಿಸಲಾಗುವುದಿಲ್ಲ ಎಂದು ಘೋಷಿಸಿತು. ಶೀಘ್ರದಲ್ಲೇ ಕಂಪನಿಯು ಸಿಂಗಾಪುರಕ್ಕೆ ಬರಲು ಪ್ರಾರಂಭಿಸಿತು ಮತ್ತು ಕೆಲವೇ ವರ್ಷಗಳಲ್ಲಿ ದೊಡ್ಡ ಕಂಪನಿಗಳು ಸಿಂಗಾಪುರದಲ್ಲಿ ತಮ್ಮ ಪ್ರಧಾನ ಕಚೇರಿಗಳನ್ನು ತೆರೆಯಲು ಪ್ರಾರಂಭಿಸಿದವು. ಕೇವಲ 10 ವರ್ಷಗಳಲ್ಲಿ ಸಿಂಗಪುರದಲ್ಲಿ ಶೂನ್ಯ ಉದ್ಯೋಗವಿತ್ತು ಮತ್ತು ಬೆಳವಣಿಗೆಯ ದರವು 13% ತಲುಪಿತು. ಮತ್ತೊಂದೆಡೆ ಸರ್ಕಾರಿ ಕಚೇರಿಗಳಲ್ಲಿ ಭ್ರಷ್ಟಾಚಾರವನ್ನು ತೊಡೆದುಹಾಕಲು ಭ್ರಷ್ಟಾಚಾರದ ಅಪರಾಧಕ್ಕೆ ಕಠಿಣ ನಷ್ಟವನ್ನು ಪರಿಚಯಿಸಲಾಯಿತು ಮತ್ತು ಮೊತ್ತವನ್ನು 10 ಪಟ್ಟು ಹೆಚ್ಚಿಸಲಾಯಿತು.
ಅಧಿಕಾರಿಯ ವೇತನವೊಂದೆಡೆ ಸರ್ಕಾರಿ.
ಇಡೀ ಜಗತ್ತಿನಲ್ಲಿ ಸರ್ಕಾರಿ ಸೇವಕನ ವೇತನವು ಸಿಂಗಪುರದಷ್ಟು ಇಲ್ಲ ಮತ್ತು ಇದರ ಪರಿಣಾಮವಾಗಿ ಇಂದು ಸಿಂಗಾಪುರ್ ವಿಶ್ವದ ಅತಿ ಕಡಿಮೆ ಭ್ರಷ್ಟ ದೇಶವಾಗಿದೆ ಮತ್ತು ಅದಕ್ಕಾಗಿಯೇ ಹೆಚ್ಚಿನ ಹೂಡಿಕೆ ವಿಶ್ವಾಸದಿಂದಾಗಿ ದೊಡ್ಡ ಕಂಪನಿ ಅಲ್ಲಿ ಸುಲಭವಾಗಿ ಹೂಡಿಕೆ ಮಾಡುತ್ತದೆ. ಅತ್ಯಾಧುನಿಕ ಆಸ್ಪತ್ರೆಗಳನ್ನು ನಿರ್ಮಿಸಲು ಪ್ರಾರಂಭಿಸಲಾಯಿತು, ರಸ್ತೆಗಳ ಕಟ್ಟಡಗಳು ಮತ್ತು ಶಾಲೆಗಳು ಸರ್ಕಾರಕ್ಕೆ ಪಾವತಿಸಲು ಪ್ರಾರಂಭಿಸಿದವು ಮತ್ತು ಇದರ ಪರಿಣಾಮವಾಗಿ ಇಂದು ಸಿಂಗಪುರದ ಮೂಲಸೌಕರ್ಯವು ಇಡೀ ವಿಶ್ವದಲ್ಲೇ ಅತ್ಯಂತ ಶಕ್ತಿಶಾಲಿಯಾಗಿದೆ ಮತ್ತು ಅದರ ಶಿಕ್ಷಣದ ಮಟ್ಟವು ಸಿಂಗಪುರದ ವಿದ್ಯಾರ್ಥಿಗಳು ಜಾಗತಿಕ ಎಂದು ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸುತ್ತಾರೆ. 1980ರಿಂದ ಸಿಂಗಾಪುರವು ಪೆಟ್ರೋಲ್, ರಾಸಾಯನಿಕಗಳು, ಔಷಧೀಯ ವಸ್ತುಗಳು, ಸುಧಾರಿತ ಕಂಪ್ಯೂಟರ್ ಘಟಕಗಳು, ಹಡಗು ನಿರ್ಮಾಣ, ರಾಸಾಯನಿಕ ಉತ್ಪಾದನೆ ಮತ್ತು ಇನ್ನೂ ಅನೇಕ ಕೈಗಾರಿಕೆಗಳಂತಹ ಅನೇಕ ಮಾರುಕಟ್ಟೆಗಳಲ್ಲಿ ತನ್ನನ್ನು ತಾನು ಸ್ಥಾಪಿಸಿಕೊಂಡಿದೆ. ಸಿಂಗಾಪುರವು ಈಗ ವಿಶ್ವದ ಅತ್ಯಂತ ಶ್ರೀಮಂತ ರಾಷ್ಟ್ರಗಳಲ್ಲಿ ಒಂದಾಗಿದೆ. ವಿಶ್ವದ ಎರಡನೇ ಅತಿದೊಡ್ಡ ಬಂದರು ಸಿಂಗಪುರದ ಸಮೀಪದಲ್ಲಿದೆ ಮತ್ತು ಅದು ಮಾತ್ರವಲ್ಲ, ಇದು ತನ್ನ ಜನರಿಗೆ ವಿಶ್ವದರ್ಜೆಯ ಆರೋಗ್ಯ, ವಸತಿ ಮತ್ತು ಶಿಕ್ಷಣ ಸೌಲಭ್ಯಗಳನ್ನು ಒದಗಿಸುವ ಮೂಲಕ ವ್ಯಾಪಾರ ಮಾಡಲು ಎರಡನೇ ಸುಲಭವಾದ ರಾಷ್ಟ್ರವಾಗಿದೆ. ಸಿಂಗಾಪುರದ ಪ್ರಗತಿಯು ವಾಸ್ತವವಾಗಿ ನಾಯಕನ ಸ್ವಯಂ ತ್ಯಾಗ, ಪ್ರೀತಿ ಮತ್ತು ನಿಷ್ಠೆಯ ಫಲಿತಾಂಶವಾಗಿದೆ. ಲೀಯವರ ನೀತಿಗಳು ವಿಶ್ವದ ದೃಷ್ಟಿಯಲ್ಲಿ ಪರಿಪೂರ್ಣವಾಗದಿರಬಹುದು, ಆದರೆ ಅವು ಸಿಂಗಾಪುರಕ್ಕೆ ಪರಿಪೂರ್ಣವಾಗಿದ್ದವು. ಮತ್ತೊಂದೆಡೆ, ನೈಸರ್ಗಿಕ ಸಂಪನ್ಮೂಲಗಳಿಂದ ಸಮೃದ್ಧವಾಗಿದ್ದರೂ ಇಂದು ಜೀವನ ಮಟ್ಟದಲ್ಲಿ ಸಿಂಗಾಪುರಕ್ಕಿಂತ ಹಲವು ವರ್ಷಗಳ ಹಿಂದೆ ಇದೆ ಮತ್ತು ಹಲವು ವರ್ಷಗಳ ನಂತರವೂ ಅದು ಹಾಗೆಯೇ ಉಳಿಯುತ್ತದೆ ಎಂದು ಅದು ಹೇಳುತ್ತದೆ. ಇಲ್ಲಿನ ಜನರು ಲಿಜ್ ಅವರಂತಹ ಪ್ರಾಮಾಣಿಕ ನಾಯಕರನ್ನು ಸಹ ಪಡೆಯಲಿ.
ನೀವು ಈ ವಿಡಿಯೋವನ್ನು ಇಷ್ಟಪಡುತ್ತೀರಿ ಎಂದು ಭಾವಿಸುತ್ತೇವೆ. ಈ ವಿಡಿಯೋಗಾಗಿ ನಾವು ಸಮಾಲೋಚಿಸಿದ ಎಲ್ಲಾ ಮೂಲಗಳು ಇಲ್ಲಿವೆ. ನಿಮಗೆ ಈ ವಿಡಿಯೋ ಇಷ್ಟವಾದರೆ ಖಂಡಿತವಾಗಿಯೂ ಅದನ್ನು ಲೈಕ್ ಮಾಡಿ ಮತ್ತು ಚಾನಲ್ಗೆ ಚಂದಾದಾರರಾಗಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.